ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಮಧೂರು ಗಣಪತಿ ಶರಾವು ಗಣಪತಿ ಕುಂಭಾಶಿ ಗಣಪತಿ ಶರಣು. ಹಟ್ಟಂಗಡಿ ಗಣಪತಿ ಹಿಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು.
ಬಚ್ಚಿರೆ ಬಜ್ಜೈ.
ಮಾತ ಬಂಧುಲೆ, ಇನಿ ಕಡಬ ತಾಲೂಕು ತುಳು ಗೊಬ್ಳೆನ ಪಂತದ ಈ ಒಂಜಿ ಲೇಸನ್ ಬಾರಿ ಪೊರ್ಲು ಮಂತದ ನಂಗೆ ಮಾಂತ್ರೆಗಳ ಅಂದು ಮಂತ್ ಕೊಂಡ್ರಂಚಿನ ಗಿರಿಯಣ್ಣೆ ಬೇತೆ ಬೇತೆ ಕಜ್ಜ ಕಾರ್ಯಟು ಭಾಗವಹಿಸೊಂದಿಲ್ಲೇರು. ಸಂಘಟನೆ ಪಂಡ ಎಂಚ ನಮ್ಮತ್ತೆ ತೆರಿಯೊಂದ ಆ రోజು ಪಾತ್ರೆ ಪಂಡೇರು ನನ್ನ ತಾ ಜೋಕುಲಿಗೆ ದಾಟಿ ಸಪ್ಪಳೆ ಎಂಚ ನಮ್ಮ ಐತೆ ಉಲ್ಲ ಪ್ರಾಯ ನಜ್ಪ ವರ್ಷ ಹೊತ್ತ ಕೈತಲ್ ಬತ್ತುಂಡು ನನ್ ದಾಟಿ ಸಹ ಹೊಡೊಂದು ಜೋಕುಲೆ.
ಈ ತುಳು ಪಂಡ ಏತ್ ಬಂಗ ಅಂದ್ ಕೆಂಡ ತುಳು ಸಾಹಿತ್ಯಲು ಏತುಲು ಅಂದ್ ಕೆಂಡ ಮಸ್ತುಲ್ಲ ಅಂಡ ಇನ್ನು ಪೂರ ಅಡಿಕ್ ಬಾಡ್ದು ಕುಳ್ಳೀರು ಆಯ್ತು ಕೆಂಡ ತುಳು ಒಂಜಿ ಬಡಪತ್ತದ ಭಾಷೆ. ತುಳುನು ಪಾತ್ರ ಕ್ಲಿಯರ್ ಕೆಂಡ ಬಡವೇರ್ ನಕ್ಲಿ ತುಳು ಪಾತೇರ್ನ ಎಂಚ ತೂಪೇರ್ನ ಕೆಂಡ ಏರಾವರಿ ಅಸ್ಪೃಶ್ಯನ ತುಯ್ಲೆಕ್ಕ ದುಂಬದ ಕಾಲಡ್ ಒಂಜಿ ಅಸ್ಪೃಶ್ಯತೆ ನಿತ್ತು ಅಂಚನೆ ಆ ರೀತಿ ತುಳು ಕೊಂಚ ಅಸ್ಪೃಶ್ಯತೆ ಉಂಟು. ನಿಕ್ಲೆ ಗೊತ್ತಿಜ್ಜಿ ಜೋಕ್ಲೆ ಈ ತುಳುನು ಒಂಜಿ ಶ್ರೀಮಂತಿಕೆ ಮಲ್ಪೊಡು ಅಸ್ಪೃಶ್ಯತೆನ ದೆತ್ತು ಒಂಜಿ ಶ್ರೀಮಂತ ಭಾಷೆ ಮಲ್ಪೊಡು ಪಂಡದು ಈ ಸಮ್ಮೇಳನ ಮಲ್ಪುಣೆ ನಂಗೆ ಗೊತ್ತು ಬೋಡುಂದು. ನಿಕ್ಲು ಮಾಂತములు ಬಾರಿ ಬಿರ್ಸೇರು ಗೊಬ್ಬರ ಬರ್ಪಾರು ನಿಕ್ಲು ಓಲಾಲ ಬಾಂಬೆಗ ಅತನ ಡೆಲ್ಲಿಗ ಅತನ ಅಮೇರಿಕಾಗ ಪಾರಿನ ತುಳು ಪಾತೇರಿ ನಿಕ್ಲು ಏರ್ಲ ಗುರುತಿಸಾವುಜೇರಿ. ಅಂಡ ಈ ತುಳುನಾಡು ನಿಕ್ಲು ತುಳುವೇ ಪಾತೆರಡತ್ತಿ ನಿಕ್ಲು ಇಂಗ್ಲೀಷ್ ಪಾತೇರಂಡ ನಿಕ್ಲು ಹಿಂದಿ ಪಾತೇರಂಡ ನಿಕ್ಲು ಮಲಯಾಳ ಪಾತೇರಂಡ ನಿಕ್ಲು ನೇರ್ಲ ಗೆನಿಪುಜೇರು ಮುಲ್ಪ. ತುಳುಕು ಏತು ಪ್ರಾಧಾನ್ಯತೆ ಉಂಡು ಒಂದು ಕೆಂಡ ತುಳು ಇನಿ ಕೋಟೆದ ಭಾಷೆ ಎತ್ತು. ತುಳುತ ಚಿಹ್ನೆ ಒಂದು ತುಯ್ಯ ನಿಕ್ಲು ಸೂರ್ಯ ಚಂದ್ರನ ಚಿಹ್ನೆ. ತುಳು ಅಲ್ಪ ರಡ್ಡು ಕೋರ್ಟುಗಳ ಒಂಜಿ ಕೋರ್ಟುಗು ಸೂರ್ಯ ಅಂತ ಪುದರ್ ತೀರ್ತ ಬುಕ್ಕೊಂಜಿ ಕೋರ್ಟುಗು ಚಂದ್ರ ಅಂತ ಪುದರ್ ತೀರ್ತ. ನಾಂಡಿದ ಕೋರ್ಟುಗು ಹಬ್ಬ ಕಂದು ತೀತ. ಆ ಪೋರ್ಚುಗೀಸರು ಈಡೆಗೆ ಬನ್ನಾಗ ಸುರೂಕು ನಮ್ಮ ದೇಶಕ್ಕೆ ಪೋರ್ಚುಗೀಸರು ಬತ್ತೀರು ಈಗಲೇ ಗೊತ್ತು ಬೋಡು. ಆ ಪೋರ್ಚುಗೀಸರು ಬನ್ನಾಗ ಅಂಚಿನ ಪೋರ್ಚುಗೀಸರನ್ನು ಪೊಡಿಪಾತ್ ಸೂಪಾಡ್ದ ಅಕ್ಲೆನ ದೋಣಿಗೆ ಹಡಗು ಮಂತ ಸೂಪಾಡ್ತ ಅಕ್ಲೆನ ಸೋಲ್ಪಾತ್ ಕಡಪುಡ್ ನಾಲ್ ಏರ್ ಕೆಂಡ ರಾಣಿ ಹಬ್ಬಕ್ಕ. ಸುರುತ್ತ ಸ್ವಾತಂತ್ರ್ಯ ಹೋರಾಟದ ಒಂಜಿ ಕಿಚ್ಚುನು ನಮ್ಮ ತುಳುನಾಡು ಪಸರಿಸನ ಏರು ಬಂಡ ರಾಣಿ ಹಬ್ಬಕ್ಕ ನಿಗ್ಲೆ ಗೊತ್ತು ಬೋಡು. ಅಲ್ಲ ಧೈರ್ಯ ಎಂಚಿನ ಅಲ್ಲ ತಂಕ ಎಂಚಿನ ಒಂದು ಅಲ್ಲ ಇಲ್ಲಲ್ದಕ್ಲೆ ಅಲೆಗೆ ಎದುರಿತ್ತಿರು. ಕಾಮರಾಯ ಪನ್ಪುನಯೇ ಆಲೇನು ಸ್ವಲ್ಪ ಓಡ್ ಬಂಡದು ಪುಣೆ ಒಂದಿತ್ತಿ ಆಂಡಲ ಆಲು ವೀರೇರು ನಮ್ಮ ತುಳು ವೀರೇರೇನ ಪತ್ತೊಂದು ಪೋರ್ಚುಗೀಸರೇನು ಸ್ವಲ್ಪ ಆಯಲ್. ಹಡಗ್ಲೆಗ್ ತೂಟೆ ದಕ್ಕದು ತೂಟೆಡು ಸೂಪತ್ತದು ಹಡಗ್ಲೆಡು ಮಲಮಲ್ಲ ಹಡಗ್ಲೆಡು ಕಪ್ಪಾಲಡಕ್ಲು ಬತ್ತೀರು. ನಮ್ಮ ಇಲ್ಲೇ ದೋಣಿ ಇತ್ತು ನಮ್ಮಟ ಆ ಇಲ್ಲೇ ದೋಣಿಟ್ಟು ಪೋತು ಸೂಟೆಗ್ ಸೂ ಪೊತ್ತಾತು ಹಡಗು ಸೂ ದಕ್ಕದ ಅಕ್ಲೇನು ಪೊತ್ತಾತು ಅಗ್ಲೇನು ಗೆಡತ್ತು ನಂಚಿನ ರಾಣಿ ಹಬ್ಬಕ್ಕ ನಮ್ಮ ಪೆರ್ಮೆ ಅಂಚಾತ ಆ ನಾಂಡಿದ ಕೋಟುಗೆ ಹಬ್ಬಕ್ಕ ಅಂದ್ ಪುದರ್ದೀತ. ಆ ಪೇಟೆ ತಿಮ್ಮಕ್ಕ ಅಂದ್ ಪುದರ್ದೀತ. ಸಾಲು ಮರದ ತಿಮ್ಮಕ್ಕ ಇಂಚಿಪ ಇಂಚಿಪ ಕರಿದ ಪೋಯಿನಂಚಿನ ಸಾಲು ಮರದ ತಿಮ್ಮಕ್ಕ ನಂಕ್ ಒಂಜಿ ಆದರ್ಶ.
ದಾಯನ ಕೆಂಡ ಸಾಲು ಮರದ ತಿಮ್ಮಕ್ಕ ನಮ್ಮ ತುಳುನಾಡದ ಆದರ್ಶನ ಪತ್ತು ತಿಪ್ಪೋಡು. ದಾಯ್ತ ಆದರ್ಶ ಕೆಂಡ ತುಳುನಾಡದಾಕ್ಲು ಎಂಚೆಪ್ಪರಿನ ಕೆಂಡ ಸಾದಿ ಸಾದಿಡಿತ್ತು ನಂಚಿನ ಕಲ್ಲು ದೈ ಮರಕ್ಕಲ ಕೈ ಮುಗಿಪ್ಪುನಕ್ಲು. ನಮ್ಮಲ್ಪ ಬನಕ್ಕಲು ಏತಿತ್ತೊಂದು ಕೆಂಡ ಸಾವಿರ ಸಾವಿರ ಬನಕ್ಕಲು ಇತ್ತನಲ್ಲ ಪೋಯ್ನಲ್ಲು. ಈ ಬನನ ತೂತೇ ಯಾರು ಮರ ಬುಳೆಪೌಡು ಪನ್ಪುನ ಒಂಜಿ ನೆಕ್ಕು ಪಿದಾಡ್ ತಿಪ್ಪೇರು ಪನ್ಪುನ ಎಂಕ್ಲೆನ ಒಂಜಿ ನೆನವರಿಕೆ. ಐಕಾತ್ರ ಸಾಲು ಮರದ ತಿಮ್ಮಕ್ಕ ಗೊಂಜಿ ಗೌರವ ಕೊರೊಂದು ಸಾಲು ಮರದ ತಿಮ್ಮಕ್ಕ ಪನ್ಪುನ ಕೋರ್ಟುಲ ದೀತ. ಜೋಕ್ಲೆ ನಿಕ್ಲು ಶಾಲೆಡ್ ಪಾಠ ಕೊಂಡೆ ಕೆಬ್ಬಿ ಮಲ್ತಕೆ ನೋಡು. ನಿಕ್ಲು ಇಂಚನೆ ಪಾತೆರೊಂದು ಇತ್ತರ್ಂಡ ನಿಕ್ಲೆಗ್ ಪಾಠಲ ಅರ್ಥ ಒಂದು. ನಿಕ್ಲು ಶಾಲೆ ಪೋಯಿನ ವ್ಯರ್ಥವು. ಶಾಲೆಗೆ ಪೋಲೆ, ಊರುಡೆಂಚಿನ ಗೊಬ್ಬುಲೆಗೆ ಬಲೆ, ಜಾತ್ರೆ ನಾಟಕ ಅಂಕ ಆಯನ ಭೂತ ನೇಮ ನೆಕ್ಲ ಪೋಡು. ಅಲ್ಲಿ ಕಲ್ಪೆರ ಮಸ್ತುಂಡು. ಕಲ್ಪುನೇನೆ ಇಟ್ಟು ಬೇತೋ ಇಟ್ಲ ಕಲ್ಪೆರ ಆಬುಜಿನಂಕ್. ಕೊಂಡೆ ಕೆಬ್ಬಿ ಮಾಲ್ತು ಶಾಲೆ ಟೀಚರ್ ನಕ್ಲು ಮಾಸ್ಟರ್ ನಕ್ಲು ಪನ್ಪುನೇನು ಕೆಬ್ಬಿ ಕೊರ್ಲೆ. ಇಲ್ಲಡೆ ಬತ್ತು ಓದೋಡು ನಿಜ್ಜಿ ಟೆನ್ಷನ್ ದಾಯಿ ಮಲ್ಪುವಾರು. ಪರೀಕ್ಷೆಗೆ ಬರೆಯಾರ ಪಾಠ ಕೇನ್ನ ಯಾರು ಬಲ್ಲೆ ರಫೀಕೆರೆ ಮಂತೆರ್ಲ ಕುಲ್ಲುದೇರಿ ಇರು ಬಾಕಿ ಅವ್ರು ಬಲ್ಲೆ. ತುಳುತ ಸುರುವಾಯಿನ ಆತಿ ವೇದಿಕೆಗೆ ನಮ್ಮ ಪಂಚಾಯತ್ ಸದಸ್ಯ ರಫೀಕೆರೆ ಬರೋಂದಿಲ್ಲರೆ ಅರೆಗಾತ್ಮೇನ ಸ್ವಾಗತ. ನಮ್ಮ ತುಳು ದೀತ ದಾಯಿ ದೀತ ಅಂದ್ ಕೆಂಡ ಇನಿ ಕಬಡ್ಡಿ ಬಾರಿ ಫೇಮಸ್ ಆತನು. ಆ ಕಬಡ್ಡಿ ಏರ್ನ ಅಂದ್ ಕೆಂಡ ಕಬಡ್ಡಿ ನಮ್ಮವೇ. ಖೋಖೋ ಕೋ ಫೇಮಸ್ ಆತನವು, ಅವು ನಮ್ಮ ಗೊಬ್ಬು. ರಾಷ್ಟ್ರೀಯ ಕ್ರೀಡೆ ನಮ್ಮವು ಹಾಕಿ, ಅವು ಫೇಮಸ್ ಆತನು, ಅವು ನಮ್ಮವು. ಅಂಚನೆ ಲಗೋರಿ ನಾಂಡಿ ಜುಬ್ಲಿ ಇಂಚ ಸುಮಾರು ಗೊಬ್ಬುಲಲ್ಲ. ಆ ಗೊಬ್ಬುಲೆಲ್ಲ ಒಂಚೂರು ಫೇಮಸ್ ಮಲ್ಪೊಡು ನಮ್ಮ. ಇನಿ ತೂಲೈತೆ ಲಗೋರಿ ಗೊಬ್ಬುನಾಗ ಏತ್ ಖುಷಿ ಆಪು ನಿಕ್ಲು. ಏಲೇಲು ಪದ್ನಾಲು ಜನಲ ಫುಲ್ ಕಾನ್ಸಂಟ್ರೇಟ್ ಆತಿಪ್ಪುನ ಒಂಜಿ ಗೇಮ್ ಒಂದು ಕೆಂಡ ಅವು ಲಗೋರಿ. ಏಕ ಕಾಲಡು ಪದ್ನಾಲು ಜನಲ ಆಯ್ತು ಲೈ ಬಲ್ತೊಂದು ಇಪ್ಪುವಾರ್ ನಿಕ್ಲು. ಬೆತ್ತ ಕಬಡ್ಡಿ ತೂಂಡ ಐಟ್ ಏಳು ಪ್ಲಸ್ ಒರಿ ಮಾತ್ರ ಗೊಬ್ಬೊಂದಿಪ್ಪು. ಎನ್ಮ ಜನ ರೈಡ್ ಒರಿ ರೈಡರ್ಲ ಏಳು ಜನ ಕ್ಯಾಚರ್ ನಕ್ಲ ಪುಡೇರೊಂದು ಇಪ್ಪುವೇರು. ಬುಕ್ಕ ಆಜಿ ಜನ ರೆಸ್ಟ್ ಇಪ್ಪುವೇರು. ಕೋತು ಏರ್ನಾಂಡ ಅಲ್ಪ ಒರ್ಂಬಲ ಪ್ಲಸ್ ಮೂಜಿ ಬಲಿಪುಂಡಕ್ಕಲ್ಲ ಪದ್ರಾಡು ಜನ ಮಾತ್ರ ಗೊಬ್ಬೊಂದು ಇಪ್ಪುವೇರು. ಬಾಕಿದ ಒಂಜಿ ಟೀಮದ ಆಜಿ ಜನ ಮನಿಪ್ಪಂದು ಉಂತೊಂದು ಇಪ್ಪುವೇರು ಅಲ್ಪ. ವಾಲಿಬಾಲ್ ತುಯರ್ನಾಂಡ ಆ ಬಾಲ್ ಪೋಯಿನಕ್ಲು ಮಾತ್ರ ಗೊಬ್ಬೊಂದು ಇಪ್ಪುವೇರು, ಬಾಕಿದಕ್ಲು ತೂವೊಂದು ಇಪ್ಪುವೇರು. ಏನು ಅಂಡ ನೆಟ್ ಅಂಚತ್ ಪದ್ನಾಲು ಜನಲ ಕಣ್ಣು ಕಣ್ಣು ದೀತು ಬಾಲನ್ನು ಕಾತೊಂದು ಬೋಡು. ಅಂಚಿನ ಗೊಬ್ಬು ಲಗೋರಿ. ಈತ ಗೊಬ್ಬು ನಗು ಗೊತ್ತಾಪುಂಡು ಐನ ಪೊರ್ಲೇತು ಐನ ಖುಷಿ ಏತು. ಅಂಚಾತ ಲಗೋರಿಲ ನಾಂಡಿಲ ರಡ್ಡು ಗೊಬ್ಬುಲೆ ನಮ್ಮ ದೀವಂದ. ಈ ಗೊಬ್ಬುಗ ಬತ್ತಿತ್ತು ನಂಚಿನ ಮಾಂತ ಜೋಕುಲು ಮಾಂತ ತಂಡದ ಕ್ಲೆಕ್ಲ ಪ್ರೀತಿದ ಸ್ವಾಗತ. ನಿಕ್ಲು ಬತ್ತರತ್ತ ಮಸ್ತು ಜನ ಬತ್ತಿಜೇರು, ಬಾರಿ ಬೇಜಾರ ಒಂದುಂಡು.
ನಿಕ್ಲು ಬತ್ತರತ ತುಳುನಾಡದ ಒಂಜಿ ಖ್ಯಾತಿ ಕೀರ್ತಿ ನೆನ್ ಬೆಳಗ್ಯಾರ ಬತ್ತನಂಚಿನ ಜೋಕ್ಲೆ ನಿಕ್ಲೆ ಗೆಂಕ್ಲಿನ ಪ್ರೀತಿದ ಸ್ವಾಗತ ಪಂಡೊಂದು ವೇದಿಕೆ ಟಿಪ್ಪುನಂಚಿನ ಇನಿತ್ತ ಈ ಉದಿಪನ ಮಲ್ತನಂಚಿನ ರಾಕೇಶ್ ರೈ ಕೆಡಿಂಜಿ ಮೇರೆ ಉದಿಪನದ ಪಾತೆರ ಪಾತೆರ ಪಂಡದ ಕೇಳೊಂದುಲ್ಲ.
ಇನಿ ತುಳುತ ಬಗ್ಗೆ ಗಿರಿನಲ್ಲಿ ಕೊನೆ ಬೇಲೆ ಮನ್ಪುನಕ್ಲು ಜನ ಜಾಸ್ತಿ ಒಂದುಲ್ಲೇರು. ನಮಕ್ಕೂ ಸಕ್ರಿಯವಾದ ಇಟ್ಟು ಬೇಲೆ ಮಲ್ಪೆರ ಸಮಯ ಇಜ್ಜಿಲ್ಲ. ಇಂಚಿತನ ಕಾರ್ಯಕ್ರಮಕ್ಕೂ ನಮ್ಮ ಪೋದು ಅಕ್ಲೆ ಕೊಂಚ ನೈತಿಕ ಬೆಂಬಲ ಕೊರ್ಪಣ ತುಳುವೆರಾಯನ ನಮ್ಮ ಮಾತಿರಲ್ಲ ಈ ಧರ್ಮ ಅದು ಎನ್ನ ಭಾವನೆ. ಇನಿ ತುಳು ನಮ್ಮ ತುಳುನಾಡಿಡ್ದು ರಾಜ್ಯ ರಾಜಧಾನಿಗೆತ್ತುಂಡು, ರಾಷ್ಟ್ರ ರಾಜಧಾನಿಗೆತ್ತುಂಡು, ಡೆಲ್ಲಿಡ್ಲ ತುಳು ಕೂಟ ಉಂಡು. ಇನಿ ವಿದೇಶಡ್ಲ ತುಳು ಕೂಟಲು ಪೂರ ಕಾರ್ಯಕ್ರಮ ಮಲ್ಪಿ ನಮ್ಮ ಮಾತ ತೂವೊಂದುಲ್ಲ. ನಿಧಾನವಾದ ತುಳುಕುಲ ಮಾನ್ಯತೆ ತಿಕ್ಕುನಂಚಿತ್ರ ಸಂದರ್ಭ ಆ ಒಂದುಂಡು. ಇನಿ ತುಳು ಎಣ್ಮನೆ ಪರಿಚಯದ ಸೇರುಡು ಪನ್ಪುನಂಚಿತ್ರ ಬಗ್ಗೆಲ ಜನಪ್ರತಿನಿಧಿಲು ಅಪಗಪಗ ಬೊಬ್ಬೆ ಪಾಡೊಂದು ಐತ ಬಗ್ಗೆ ಬೇಲೆ ಮಂತೊಂದುಲ್ಲೇರು. ಅವಲ ಆಯ್ನಾದ ಬೇಗ ಕೈಗೂಡು ಪಂಡದು ಈ ಸಂದರ್ಭ ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಂತೊಂಡುಗ. ವಿಶೇಷವಾದ ತುಳು ಇನಿ ಶಿಕ್ಷಣದ ಒಟ್ಟಿಗೆ ಒಂದು ಒಂಜಿ ಭಾಷಾ ವಿಷಯವಾದ ಕಲಿಕೆದ ಒಂಜಿ ಭಾಗವಾದಲ ಸೇರ್ದುಂಡು. ಇನಿ ಮಸ್ತ್ ಜನ ನಮ್ಮ ಮುರಣಿ ಸೌ ನಮ್ಮ ಜೂನಿಯರ್ ಕಾಲೇಜಿದ ವಾರ್ಷಿಕ ಕ್ರೀಡಾ ವಾರ್ಷಿಕೋತ್ಸವದ ಸಂದರ್ಭ ತುಯ್ಯ ಔಟ್ ಆಫ್ ಮಾರ್ಕ್ ನೂದೆಟು ನೂದು ದೆತ್ತನ ಚಿತ್ರ ಸಬ್ಜೆಕ್ಟ್ ಕೆಲವು ತಿಕ್ಕಂಡ ಒಂಜಿ ಕೆಲವು ಸಬ್ಜೆಕ್ಟ್ ಒರಿ ಎರಡು ಜನ ತಿಕ್ಕಿರು. ತುಳುಟು ದೆತ್ತನ ತಿಕ್ಕಂಡ ಸುಮಾರು ಪತ್ತು ಹದಿನೈದು ಜನ ನೂದೆಟು ನೂದು ಮಾರ್ಕ್ ದೆತ್ತನಕ್ಲು ಇತ್ತೇರಿ. ಅಂಚಾದ ತುಳುತ ಬಗ್ಗೆ ಆಸಕ್ತಿ ಉಂಡು ಕಲ್ಪೋನಂಚಿತ್ರ ಟೀಚರ್ ನಕ್ಲು ಉಳ್ಳೇರು. ನಂಗೆ ಬಾರಿ ಸುಲಭ ನಿತ್ಯ ನಮ್ಮ ಆಡು ಭಾಷೆದ ತುಳು ನಮ್ಮ ಮಾತೆಲ್ಲ ಹೆಚ್ಚು ಹೆಚ್ಚು ಪ್ರೀತಿ ಮಲ್ಪೊಡು, ಹೆಚ್ಚು ಹೆಚ್ಚು ಬಳಕೆ ಮಲ್ಪೊಡು. ಐತ ಒಟ್ಟಿಗೆ ಬೇತೆ ಭಾಷೆಯನ್ನು ವಿರೋಧ ಮಲ್ಪೊಡು ಅಂತ ಬೇತೆ ಭಾಷೆನ ನಮ್ಮ ಗೌರವಿಸೋಡು, ಬೇತೆ ಭಾಷೆನ ನಮ್ಮ ಊರು ಬಿದೈ ಪೋನಾಗ ನಂಗೆ ಬೋಡಾಪುಡು. ಐತ ಒಟ್ಟಿಗೆ ನಮ್ಮವೇ ಐನಂಚಿನ ತುಳುನು ಬುಳೆಪೋನಂಚಿನ ಸಂದರ್ಭ ಒಂಜಿ ಕೆಲಸಡು ಜವಣೇರು ಮಾತಾ ಜೋಕುಲು ಸೇರೋನು ಬಂದು ವಿನಂತಿ ಮಂತೊಂದು ವಿಶೇಷವಾದ ಯಾನಮೂರು ಸನ್ಮಾನ್ಯ ಗಿರಿಯಣ್ಣನ ಗಿರಿಶಂಕರ್ ಸುಲಾಯ ಆರೇನ ಯಾನ ಈ ಸಂದರ್ಭಡು ಉಲ್ಲೇಖ ಮಲ್ಪೊಡು. ಒಂಜಿ ನಿರಂತರವಾದ ಒವೇ ದಣಿವು ಇಜ್ಜಂದೆ ಒಂಜಿ ಕಾರ್ಯಕ್ರಮ ಮುಗಿಬಕ ಕೂಡ ಒಂಜಿ ಕಾರ್ಯಕ್ರಮ ಯೋಜನೆ ಯೋಚನೆ ಪಾಡೊಂದು ಕಾರ್ಯಕ್ರಮ ಮಲ್ಪುನಾರು. ಇತ್ತನೆ ನಮ್ಮ ಮುರಾಣಿ ಕತ್ತೂನ ಮಾರನೇ ಮೀದ ತೂಂಡ ಮಾರನೇ ಮೀದ ಗೊಬ್ಬುನ ವಿಶೇಷ ಕಲ್ಪನೆ ಮುಖಾಂತರ ಮಲ್ತೀರಿ. ಇಂಕ್ಲೆ ಪೂರ ಪೋಟಿಗೆ ಎತ್ತಿನ ವಾಪುನಾದ್ ಅಂಡ ನಿರೀಕ್ಷೆಡ್ಲ ಮೀರ್ದ ಮಾರನೇ ಮೀದ ಗೊಬ್ಬುಲು ಗಿರಿಯಣ್ಣ ನೇತೃತ್ವಡು ನಮ್ಮ ಸಿ ಎ ಬ್ಯಾಂಕದ ವಟಾರು ನಡತದೆ. ಮುರಾಣಿದ ಬುಳ್ಪು ಪನ್ಪುನ ಚಿತ್ರ ನಮ್ಮ ಕಡಬ ಪುತ್ತೂರು ತಾಲೂಕದ ಮಾತಾ ಪಂಚಾಯತ್ ಸದಸ್ಯರಿಗೆ ಸಿಬ್ಬಂದಿಗಳಿಗೆ ಮಲ್ತನ ಚಿತ್ರ ಗೊಬ್ಬು ಇಂದುವೆ ಕ್ರೀಡಾ ಕ್ರೀಡಾಂಗಣಡು ಅವು ಭಾರಿ ವಿಶೇಷವಾದ ಯಶಸ್ಸಾದ ಇಡೀ ನಮ್ಮ ಸವಣೂರಿಗೂ ಸವಣೂರು ಗ್ರಾಮ ಪಂಚಾಯತ್ ನೇತೃತ್ವದ ಅಂಡಲ ಇದ್ದ ಸಂಚಾಲಕರ ಗಿರಿಯಣ್ಣ ಇತ್ತದು ಮಾತೆರ ಸಾಕೌಡು ಅವು ಇಡೀ ಸವಣೂರಿಗೆ ಗೌರವ ಕೊಡ್ರು ಅಂಚಿತ್ರ ಬಾರಿ ಶೋಕದ ಗೊಬ್ಬಾದ ಮೂಡ್ದು ಬರ್ತದೆ. ಆಯ್ತು ಒಟ್ಟಿಗೆ ಇನ್ಯಾರನ್ನ ಬೈಕ್ ಡಿಪ್ಪನ ಬ್ಯಾಗ್ ದೆತ್ತಂಡ ಐಟೆಲ್ಲಂಜಿ ಎಫ್ ಪಿ ಒ ರೈತ ಉತ್ಪಾದಕ ಸಂಸ್ಥೆದ ಮಾಸಬೇತ ಕಾಕಾಜಿಲ ಒಂಜಿ ಕೊಟ್ಟು ಕೊರೊಂದುಲೇರು. ವಿಶೇಷವಾದ ಸುರೂತ ತುಳು ಸಮ್ಮೇಳನದ ಪ್ರಧಾನ ಕಾರ್ಯದರ್ಶಿದ ಐತ ಬೇಲೆ ಮಂತೊಂದುಲೇರು. ಅರ್ನ ಕುಟುಂಬದ ತರವಾಡದ ದೇವಸ್ಥಾನದ ಇತ್ತು ನಾವು ಉಂಡು ಒಂಜಾತು ಬೇತೆ ಬೇತೆ ಸೋಂಪಾಡಿದ ದೇವಸ್ಥಾನದ ಕೇಂಡ ಅವು ಒಂಜಿ ಕರೆಕ್ಟ್ ಬೇಲೆ ಒಂದುಂಡು. ಆರೆ ಹೂವು ಮಾತ ಬೇಲೆ ಮಲ್ತೊಂದುಲ್ಲೇರು ನಮ್ಗೆ ಯೋಚನೆ ಮಲ್ತ ನಂಗೆ ಒಂಜೊತ ಒಂಥರ ಆ ರಡ್ಡು ಗಂಟೆ ಪಂತಿಲ ಅವಡು, ತೋಟದ ಬೇಲೆ ಅವಡು. ಆಯ್ತೊಟ್ಟಿಗೆ ಕೃಷಿತ ಬಗ್ಗೆ ಎಲ್ಲ ಒಂಜಿ ಆತ ಅರ್ಧ ಮಾಹಿತಿ ಕೇಂದ್ರ ಅವಳು ಉಂಟು ತೋಟದ ಬಗ್ಗೆ. ಅಂಚ ನೆನಪೂರ ಕೇರ್ನಾಗ ಮೊರಣಿ ನಮ್ಮ ಕಲ್ಪದ್ರುದ ದುರ್ಗಾ ಪ್ರಸಾದ್ ಅಣ್ಣರು ಫೋನ್ ಮಾಡ್ತೀರಿ, ಇಂಚ ಇಂಚ ಆ ಬಾರಿ ಶೋಕದ ಗೊಬ್ಬು ಮಲ್ತೆ, ಅದಕ್ಕೆ ಆ ಬೊಲ್ಪು ಗೊಬ್ಬದ ಬಗ್ಗೆ ಭಾರಿ ಅಭಿಮಾನ ಉಂಟು ದುರ್ಗಾ ಪ್ರಸಾದ್ ಅಣ್ಣರಿಗೆ. ಮೊರಣಿ ಫೋನ್ ಮಾಡ್ತೀರಿ, ಅವ ಗಿರಿಯನ್ನ ಏಳು ಗಂಟೆಗೆ ಬರ್ತದಿಲ್ಲ ಮುಳುದು ಇತ್ತು ಏರ್ಲ ಜಿನ ಅರುರಿ ಬತ್ತು ಸುಣ್ಣ ಕೊಡೋದು ದನ್ನ ಮಲ್ತದ್ದು ಬೇಲೆ ಮಲ್ತು ಹೋಯ್ತು. ಆರೆ ಒಂಜಿ ಗುರುತಿ ಸಣ್ಣ ಇಂಚ ಏರ್ನ ಲೆಕ್ಕ ಕೊಡುದು ಗಂಟ ನಮಸ್ತೆ ಜವಣರೇ ನಮ್ಮ ಅರ ಮಿತ್ರರೇ ಅಂಚ ಮಿತ್ರ ಬಳಗದ ಲೆಕ್ಕೊಡು ಗುರುತಿ ಸೌಡ ಕಲ್ಪನೆ ದುರ್ಗಾ ಪ್ರಸಾದ್ ಏರ್ನ ಮಿತ್ರ ಬಳಗದ ಮಲ್ತು ಮಲ್ಪುಗ ಅಂದ್. ಐಕೆ ಸಾತಿ ಕೊರ್ನಾರು ಸಚಿನ್, ಸಚಿನ್ ಫೋನ್ ಮಾಡ್ತೀರಿ. ಅಂಚ ಮುರಣಿಂದ ಕಾರ್ಯಕ್ರಮ ಬೋರ್ಡ್ ಅಂತ ನಾಗ ಬೋಡ್ಚಿ ನಮಕ್ ಆರು ತುಳು ಗೊಬ್ಬರು ಮಲ್ತಂದ್ರೆ ಅವಲೇ ಗುರುತಿಸಾಕ ಐಟ್ ಗುರುತಿಸವನ ಇಟ್ಟದಲ್ಲ ಆರೆಗದಲ್ಲ ಐಟ್ ಲಾಭನ ಅಂದು ಅದು ಗೊತ್ತು ಜಿ ಯೋಚನೆ ಜಿ. ಆಂಡ ಒಂಜಿ ಎಡ್ಡೆ ಬೇಲೆ ಮಲ್ಪುನ ಗುರುತಿಸವನಲ್ಲ ಒಂಜಿ ಎಡ್ಡೆ ಸಮಾಜದ ಬಂಧುಲ ಒಂಜಿ ಎಡ್ಡೆ ಲಕ್ಷಣ ಅಂತ ಅನ್ಪುನ ದೃಷ್ಟಿಡ್ ಆರೇನೆ ಗುರುತಿಸೋನ ಚಿತ್ರ ಬೇಲೆ ಆಂಡ್. ತಾರಣ್ಣೆ ತಾರನಾಥರು ನಮ್ಮ ಬೊಳ್ಳಿ ಬಲ್ಪುದ ತುಳು ಕೋಶ ತುಳುಕೂಟದ ಕೋಶಾಧಿಕಾರಿ ಒಂಜಿ ಬ್ಯಾನರ್ ಬಂದಿರಿ ಏಳು ಹತ್ತು ಎರಡು ಸಾವಿರದ ಎರಡು ಬೊಳ್ಳಿ ಬೊಲ್ಪು ತುಳುಕೂಟದ ಉದ್ಘಾಟನಾ ಸಮಾರಂಭ ಎರಡು ಸಾವಿರದ ಎರಡು ಅಣ್ಣ ಇನ್ನಕ್ಕೆ ಸಾಧಾರಣ ಇರುವತ್ತೈದು ವರ್ಷ ಆ ಒಂದು ಬತ್ತಂಡು. ಅಂಚ ನೆಕ್ಲ ಬೊಳ್ಳಿ ಪರ್ಬದ ಸಂದರ್ಭ ಬೊಳ್ಳಿ ಬೊಲ್ಪು ತುಳುಕೂಟ ಕಾಣಾಗ ಇನಿ ಮೂಲು ಆ ತುಳು ಗೊಬ್ಬುಲ್ನ ಕಾರ್ಯಕ್ರಮ ಆಯೋಜನೆ ಆತಂಡು. ವಿಶೇಷವಾದ ಗಿರಿಯನ್ನ ನಮ್ಮ ಅಭಿನಂದನೆ ಮಲ್ತಾರೆ ಪಂಡಿರ ತುಳುಕು ಸಂಧಾನ ಸಂಧಿ ಖಂಡಿತ ಏಪಲ ಆರೋಗ್ಯದ ವೈಯಕ್ತಿಕವಾದ ಇನಿಮುಟ್ಟ ಸಮಾಜಡು ಒವೇ ಗೌರವವನ್ನು ತನ್ನ ಪ್ರತಿಫಲನ ಸ್ವೀಕಾರ ಮಂತನ ಇಡೀ ಸಮಾಜಕ್ಕೂ ಬೋಡದು, ತನ್ನ ಜವನರಿಗೆ ಬೋಡದು, ತನ್ನ ಸಂಘ ಸಂಸ್ಥೆಯನ್ನ ಒಂಜಿ ಎಡ್ಡೆಪ್ಪಗೂ ಬೋಡದು, ಇಡೀ ಊರ್ದ ಅಭಿವೃದ್ಧಿಗೆ ಬೋಡದು, ಗ್ರಾಮಾಭಿವೃದ್ಧಿಗೆ ಬೋಡದು. ಇನ್ನು ಪಂಚಾಯತ್ದ ಸಭೆಟ್ಟು ತೂಣಲ ಅಂಚನೆ ಬೊಬ್ಬೆ ಬಾಡಿಯರ ಗ್ರಾಮದ ಅಭಿವೃದ್ಧಿಗೆ ಬೋಡದು, ಆರ್ನ ಊರ್ದ ಅಭಿವೃದ್ಧಿಗೆ ಬೋಡದು, ದೈವ ದೇವರನ ಸಾನ್ನಿಧ್ಯದ ಅಭಿವೃದ್ಧಿಗೆ ಬೋಡದು ಅದ್ರ ಕೆಲಸ ಮಾಡ್ಪಾಡು. ಅಂಚ ಇನಿ ವಿಶೇಷವಾದ ನಮ್ಮ ಊರುಗಳ ಸವಣೂರುಗಳ ಗೌರವ ಕೊಣತಿರು. ಪ್ರಥಮ ತುಳು ಸಮ್ಮೇಳನ ಕಡಬ ತಾಲೂಕು ಕಾರ್ಯಂತೆರಾದ ಕಾರ್ಯದರ್ಶಿಲಾದ ಕೆಲಸ ಬಂತದ್ದು ಅವರಿಗೆ ಮಾತೆರ ಪರವಾದ ವಿಶೇಷವಾಗಿ ಅಭಿನಂದನೆ ಮಲ್ತಂದು ಅವರಿಗೆ ನನಾತ್ ಇಂಚಿತನ ಕೆಲಸ ಮಾನ್ಪುಣ ಮಲ್ಪ ಆರಿಗೆ ಚೈತನ್ಯ ಶಕ್ತಿ ಆರೋಗ್ಯ ಐಶ್ವರ್ಯ ಮಾತೆಲ್ಲ ದೇವರಿಗೆ ಕರುಣಿಸ ಅವರು ಬಂದು ಎಂಗ್ಲ ಮಾತೆಲ್ಲ ಯುವಕ ಮಂಡಲ ಬೊಳ್ಳಿ ಬೊಲ್ಪು ತುಳು ಕೂಟ ಮುಲ್ಪ ಇತರ ಮಾತ ಕೊಬ್ಬು ಸೇರಿನ ಬಂದುಲ್ಲ ಪರವಾದ ವಿಶೇಷವಾದ ಪ್ರಾರ್ಥನೆ ದೇವರ ಮಲ್ತೊಂದು ಈ ಒಂಜಿ ಕಾರ್ಯಕ್ರಮ ಭಾಗವಹಿಸಾರ ಇಲ್ಲೇಸಿದ ಭಾಗವಹಿಸಾರ ಅವಕಾಶ ಮಂತ ಕೊರ್ನ ಜನ ಗಿರಿಯಣ್ಣಗ ಮುಖ ತುಳು ಸಮ್ಮೇಳನ ಸಮಿತಿ ದಾಖಲೆಗೆ ಮಾತ ಗೊಬ್ಬು ದಾಖಲೆಗಳ ವಿಶೇಷವಾದ ಕೃತಜ್ಞತೆ ಸಲ್ಲಿಸೋದು ಎನ್ನ ಪಾತ್ರ ಉತ್ತವೆ. ಜೈ ಹಿಂದ್.
ಗಿರಿಯನ್ನೇ ಕೂಡ ಪ್ರಸ್ತಾವಿಕಡ ಒಂಜಾತ ತುಳುತ ಬಗ್ಗೆ ನಮ್ಮ ದಾಯಿ ಮಾನ್ಪೋಡು ಈ ಗೊಬ್ಬುಳು ಪನ್ಪುನ ವಿಚಾರನು ತೆರಿಪಾದ ಕೊರ್ತೇರು. ಹೆಚ್ಚು ಪಾತೆರ್ರ ಪೋಪಜಿ ಆಂಡ ಇನಿತ್ತ ಈ ಕಂಪ್ಯೂಟರ್ ಮೊಬೈಲ್ ಯುಗಡ ಕಾಲೊಟು ನಮ್ಮ ಇಪ್ಪುನಂಚಿನ ಸಂದರ್ಭಡು ಇನಿ ತುಳುನಾಡದ ಸಂಸ್ಕಾರ ಸಂಸ್ಕೃತಿ ಒಂಜಿ ಕಲೆವಂತು ಪೋಪುನಂಚಿನ ವ್ಯವಸ್ಥೆಯಿಂದ ಇಪ್ಪುನಂಚಿನ ಕಾಲಘಟ್ಟಡು ಇನಿ ಬೊಳ್ಳಿ ಬೊಲ್ಪು ತುಳುಕೂಟ ಸವಣೂರು ಬುಕ್ಕ ಕಡಬ ತಾಲೂಕುದ ತುಳು ಒಂಜಿ ಸಂಸ್ಥೆ ರಚನೆ ಮಾಂತಂತು ಇನಿ ಆ ಗೊಬ್ಬುಲಿನ ಮಾಂತ ಜೋಕ್ಲಿಗೆ ಪರಿಚಯ ಮನ್ಪುನಂಚಿನ ವ್ಯವಸ್ಥೆ ಇನಿ ಯಾವಂತುಲ ಏನ ಬಹಳ ಭಾರಿ ಸಂತೋಷದ ವಿಚಾರ. ಐತ ಜೊತೆಟ್ ಇನಿ ಗಿರಿಯನ್ನೇ ಬಗ್ಗೆ ರಾಕೇಶ್ ಅನ್ನೆ ಪಂಡೇರು. ಖಂಡಿತವಾತ್ ಆರು ಗಿರಿಯನ್ನೇ ಇನಿ ನಮ್ಮ ರಾಷ್ಟ್ರ ನಮ್ಮ ಭಾರತ ದೇಶದ ನರೇಂದ್ರ ಮೋದಿ ಆ ರೀತಿ ನಮ್ಮ ದೇಶದ ಬಗ್ಗೆ ಚಿಂತನೆ ಮನ್ಪೇರೋ ಅವೇ ರೀತಿ ನಮ್ಮ ಸವಣೂರದ ಈ ಗ್ರಾಮ ಪಂಚಾಯತಿದ ಆಸ್ತುಪಾಸ್ತಡ್ ಅವೇ ರೀತಿದ ಚಿಂತನೆಯನ್ನು ಮಾಡ್ತಂತು ಕೇವಲ ಒಂಜಿ ನಾಲ್ಕೈದು ಗಂಟೆ ನಿದ್ರೆ ಮಾಡ್ತಂತು ಆರೆಗೆ ಆತು ಆರು ದಹಳ ಮನ್ಪಂದೆ ಆರ್ನ ಸರ್ವ ಸಮಯನ ಸಮಾಜವು ಕೊರ್ಪುನಂಚಿನ ವ್ಯವಸ್ಥೆಯನ್ನು ನಮ್ಮ ತೂವಂತುಲ್ಲ. ಇತ್ತ ತಾನೇ ರಾಕೇಶರು ಪಂಡೇರು ಇನಿ ಪ್ರತಿಯೊಂಜಿ ಕಾರ್ಯಕ್ರಮಟ್ಲ ಆರ್ನ ನೇತೃತ್ವದ ಆನಾಗ ಅವು ಭಾರಿ ಯಶಸ್ವಿ ಆತ್ ಮೂಡುತು ಬರ್ಪುನಂಚಿನ ವ್ಯವಸ್ಥೆ. ಅವು ದಾಯಿನ ಮನ್ಪುನಂಚ ವಿಚಾರ ಕೊಂಡ ಆ ರೈತ ಪಿರವು ಆತು ಬೆರಿತಾಗದು ಮಾಂತೆರನ್ನ ಪ್ರೀತಿ ವಿಶ್ವಾಸ ಗೆಲ್ಪುನಂಚಿನ ಆ ಹೃದಯ ಶ್ರೀಮಂತಿಕೆ ಯಾರಡ ಉಂಡು. ಕೆಲ ಜನ ಗ್ರೇಪೇರು ಆರು ರಫ್ ಆ್ಯಂಡ್ ಟಫ್ ಒಂದು ಎರಡು ಕೆಲವು ಏತೋ ಜನ ಪಂಡೆ ಪಂಡ್ ಪಂಡೇರು ಆರಿಗೆ ಪಣ್ಣಗ ಅವರವರ ಬೆಚ್ಚ ಪುಣೊಂದು ಆಂಡ ಖಂಡಿತವಾಗ್ತು ಈತು ಒತ್ತಡ ಇಪ್ಪುನಾಗ ಅರವರ ಬೆಚ್ಚ ಪಾತೇರಿಯರಲ್ಲ ಬುಕ್ಕ ಕೂಲಾತ್ ಐನು ಸರಿ ಮನ್ಪುಣಂಚಿನ ಕೆಲಸಲ ಆರ್ನವೇ ಒಂಜಿ ಚಾಕಚಕ್ಯತೆ ಉಲ್ಲ ಐನಂಚಿನ ವ್ಯಕ್ತಿತ್ವ. ಅಂಚಾತ್ ಗಿರಿಯಣ್ಣನ ಒವ್ವೇ ನಿಷ್ಕಲಂಕವಾಯಿನಂಚಿನ ಆ ವ್ಯಕ್ತಿತ್ವ ಒವ್ವೇ ರೀತಿತ ಆ ಒಂಜಿ ತಾರತಮ್ಯ ಇಜ್ಜಂದೆ ಮಾಂತಿರ್ಲ ನಮ್ಮ ಸಮಾಜದ ಒಟ್ಟಿಗೆ ಇಪ್ಪೊಡು ಎಡ್ಡೆ ರೀತಿ ನಮ್ಮ ಸವಣೂರಿನ ಈ ಪರಿಸರ ಬೆಳಗುಡು ಮನ್ಪುಣಂಚಿನ ಉದ್ದೇಶ. ಅಂಚಾತಿ ಪುನಗ ಇನಿ ಸವಣೂರದ ಈ ತುಳುಕೂಟ ಗೊಬ್ಬುಳು ಭಾರಿ ಯಶಸ್ವಿಯಾತ್ ನಡತೊಂದುಲಯನ ಅಂಚಿನ ವಿಷಯ ನಮಗೆ ಸಂತೋಷ ಆವಂತುಂಡು. ಒಂದು ಯಶಸ್ವಿ ಆವಡು ನಾನು ದುಂಬುಗಳ ತಾಲೂಕು ಮಟ್ಟದ ಕಾರ್ಯಕ್ರಮಗಳು ಆಯೋಜನೆಗೊಳ್ಳಿಯರುಂಡು. ಐಟ್ಲ ನಾವು ಮಾಂತೇರ್ಲ ಸಹಕಾರ ಕೊರ್ಕ ಅಗ್ಲ ಈ ಒಂಜಿ ಪ್ರಯತ್ನಕ್ಕೂ ನಮ್ಮ ಸಾತು ಕೊರ್ನ ಖಂಡಿತವಾತ್ ಅಗ್ಲಿಗ್ಲ ಒಂಚೂರು ಈ ಒಂಜಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಯಾರ ಸುಲಭ ಆಪುಣು ಬಂಡದು ಏನು ತೆರೆಯುವಂತೆ. ಅಂಚಾತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪೂರ ಸಹಕಾರ ಕೊರಂತು ದುಂಬುಗ್ಲ ಈ ಕಾರ್ಯಕ್ರಮ ನಿರಂತರವಾದ ನಡಪಡು ಬಂಡದು ದೇವರಟ ಪ್ರಾರ್ಥನೆ ಮಾಡ್ತಂದು ಎರಡು ಶುಭ ಹಾರೈಕೆಯನ್ನು ಉಂಟಾವು.
ಈನಿತ ದಿನಟ್ಟು ಮಾಂತೆಲ್ಲ ನಿಗ್ಲು ರಜಾ ದಿನ ಅಂಡ್ಲ ನಿಗ್ಲೊಂಜಿ ಈ ಒಂದು ಕ್ರೀಡಾಕೂಟ ಬರ್ತಾರೆ ಮಾತೆಲ್ಲ ಜೋಕ್ಲು. ಕ್ರೀಡಾಕೂಟ ಬಾರಿ ಪೊರ್ಲುಟು ನಡ್ತೊಂದುಂಡು. ದೊಂಬ ಅಂಡ್ಲ ಲಗೋರಿಲ ನೋಂಡಿ ರಡ್ಲ ಹೊಸ ಗೇಮು ರಡ್ಲ ಐಕ್ ಮಾತ ಸೇರ್ಲೆ ಪ್ರಶಸ್ತಿ ತೊಲ್ಲೆ ಸೇರ್ನಂಚಿನ ಮಾತ ಜೋಕ್ಲೆಗ್ಲ ಸೊಲ್ಮೆಲ ಸೊಲ್ಮೆಲ. Okay, thank you.
ಸೊಲ್ಮೆ ಸಂದಾಯ ಮಲ್ತೇರು ಮಾಮಚನ್ ಸರ್. ಆರು ಏತ ಕಾರ್ಯದ ಒತ್ತಡ ಇತ್ತಲ್ಲ ಆರ್ನ ಒಂಜಿ ಸವಣೂರ್ದ ಪ್ರೀತಿಗೆ ಬೋಡಾತ್ ಇಡೀ ಬತ್ತು ಸೇರೊಂಡೇರಿ ಮುಲ್ಪದ ಗೊಬ್ಬು ನಿನ್ನೆ ಅವರ ತೂತು ಪೋಯಿ ಪಂಡದು. ಅಂಚಾದ ಆರಿಗೆ ಪ್ರೀತಿದ ನಮ್ಮ ಬೊಳ್ಳಿ ಬೊಲ್ಪು ಬುಕ್ಕ ಯುವಕ ಮಂಡಲದ ಪರವತ್ತಲ ಸೊಲ್ಮೆ ಸಂದಾಯ ಮಲ್ತೊಂದುಲ್ಲ.
ಸ್ವಾಮಿಲು ಬರ್ಪೇರು. ಮುಖ್ಯವಾದ ವೀರೇಂದ್ರ ಹೆಗ್ಡೆರ್ ಬರ್ಪೇರು. ಕೋಡೆ ಅರಡ ಪೋದು ಎಂಕ್ಲ ಸಮಯ ಕೇಂಡದು ಅರೆ ಕಾಕಜಿ ಕೊರ್ದು ಬತ್ತದ ಬರಿಯರ ಒತ್ತೊಂದರು. ಅವೇ ರೀತಿ ಮುರಾಣಿ ನಮ್ಮ ಆಮಂತ್ರಣ ಪತ್ರಿಕೆದ ಆಮಂತ್ರಣ ಪತ್ರಿಕೆನು ಒಡೀರು ಪೋದು ಬೊಲ್ಪು ಬೇಗ ಪೋದು ಅರಡ ಆಯ್ನ ಬಿಡುಗಡೆ ಮಾಡ್ತದ. ಅವೇ ರೀತಿ ನಮ್ಮ ವಿದ್ಯಾಸಂಸ್ಥೆದ ಒಂದು ರೀತಿಯ ಯೂನಿವರ್ಸಿಟಿ ಮಣ್ಣ ತಪ್ಪ ಒಂದು ಆಳ್ವಾಸ್ತ ಮೋಹನ್ ಆಳ್ವೇರ ಕೈತಡೆ ಪೋದು ಅರೆಗ್ಲ ಮುರಾಣಿ ಕೊರ್ದು ಬತ್ತದ. ಮಾತ ಹೆಚ್ಚು ಕಡಿಮೆ ಹೆಚ್ಚಿನಾಗ್ಲಿ ಮಾತ ಆಮಂತ್ರಣ ಪತ್ರಿಕೆ ಉಳ್ಳೇರು. ನಿಕ್ಲು ಮಾತ ಎಲ್ಲಂಜಿ ಎಂಗ್ಲ ಬಹುಮಾನ ಕೊರ್ಪುನ ಎಲ್ಲಂಜಿ ಅವಳು ಮಧ್ಯಾಹ್ನದ ಬೊಕ್ಕ ಕೊರ್ಪ ಮಾತೆರ್ಲ ಬರೋಡು ಬತ್ತದ ಆಯ್ತ ಸುಖನ ಇಡೀ ದಿನ ಅವಳು ಇತ್ತದು. ಸಾಧಾರಣ ಒಂದು ಐದು ಸಾವಿರ ಜನ ಸೇರೋಣ ಒಂಜಿ ಯೋಜನೆ ಮಲ್ತೊಂದಿಲ್ಲ. ಅಟ್ ಮಾತ್ರ ನಿಕ್ಲು ಸೇರಿದು ತುಳುಕು ಹೆಚ್ಚು ಹೆಚ್ಚು ನಿಕ್ಲು ಪ್ರೋತ್ಸಾಹ ಕೊರಡು. ಜೋಕುಲು ನಿಕ್ಲು ಕಲ್ಪನ ಶಾಲೆಡೆ ಆ ದಿನ ಕ್ಲಾಸ್ ಬೊಕ್ಕ ತುಳು ಕಲ್ಪೋಡು ನಿಕ್ಲ ಮಾಸ್ನಾಗ್ಲಡ ಪನೋಡು. ಆಗ್ಲೇ ಕಷ್ಟ ಅಂಡ ಎಂಕ್ಲ ಬರ್ತದೆ ಐಕ್ ಪ್ರೋತ್ಸಾಹ ಕೊರ್ಪ. ಪ್ರೋತ್ಸಾಹ ಕೊರದು ಎಡ್ಡೆಡ್ಡೆ ಮಾರ್ಕ್ ತಿಕ್ಕುಂಡು. ನಮ್ಮ ಸಿಲೆಬಸ್ ಮಾತ ಊರ್ದನೆ ಅಂಚ ಅದು ನಂಗೆ ಮರತು ಒಪ್ಪುಜಿ. ಪ್ರಶ್ನೆಗೆ ನೆಕ್ ಉತ್ತರ ಕೊರಿಯರಪ್ಪನು ಉತ್ತರ ಕೊರ್ನ ಎಡ್ಡೆ ಮಾರ್ಕ್ ತಿಕ್ಕುಂಡು. ಅವೇ ನಂಗೆ ಮುಖ್ಯವಾಯನ ಐತೆ. ನಮ್ಮ ಊರ್ದ ಸಂಪ್ರದಾಯ ಮಾತ್ರ ನಂಗೆ ಗೊತ್ತಾಪುನು. ಇಜ್ಜಿನ ನಮ್ಮ ಹಿರಿಯಾಗ್ಲಿ ಎಂಚ ಇತ್ತರಿಂದ ನಂಗೆ ಗೊತ್ತಿಜ್ಜಿ. ನಮ್ಮದು ನನ್ನ ಮಿತ್ತು ಬರ್ಪಣಾಗ್ಲೆ ಅವು ಗೊತ್ತೇ ಇಜ್ಜಿ ಯಾರಂಡು. ಐನ್ ಮಾತ ಬಾಕಿದೀದು ಪಿರಾದೀದು ನಮ್ಮ ದುಂಬು ಬರಡು. ಕನ್ನಡ ಕರ್ನಾಟಕ ಕನ್ನಡ ಕರ್ನಾಟಕದ ಭಾಷೆ ಕನ್ನಡ ಐತೊಟ್ಟಿಗೆ ತುಳುಲ ಬೋರ್ಡು ಅಪ್ಪೆ ಭಾಷೆ ತುಳು. ಅಂಚ ಅದು ನಿಕ್ಲು ಮಾತೆರ್ಲ ನೆಟ್ಟು ಸಂತೋಷ ಪಡೆದು ಎಲ್ಲಂಜಿ ಕಾರ್ಯಕ್ರಮ ಬರಡು ನಾನು ವಿನಂತಿ ಮಾಡ್ತಂಗಿಲ್ಲ. ಉದ್ಘಾಟನೆ ಬರಡು ತೀರ್ತೇನೆ ನಾನು ನಾನೂರ ನಿಕ್ಲ ಕ್ಷಮೆ ಕೇಳೊಂದು ಸುಲಹ ರೈತ ಒಂಜಿ ಜವಾಬ್ದಾರಿ ವಹಿಸೋದು ಬಾರಿ ಚೊಕ್ಕವಾದ ಇಡೀ ಗ್ರೌಂಡ್ ಮಾತ ಜೋಕುಲ ಪಾಡನುಳ್ಳೇರು. ಈ ದುಂಬು ಸಮೇತ ಬಾರಿ ಸಂತೋಷವನ್ನೊಂದು ಸೊನ್ನೆ.